ಏನಪ್ಪ ಇವನೇನೋ ಮಾಡ್ತಿದ್ದಾನೆ ಅನ್ಕೋತಿದ್ದೀರಾ? ವಿಷಯ ಏನಂದರೆ, ನಮ್ಮ ಆಫೀಸಲ್ಲಿ ಗಿರೀಶ್ ಬ್ರೋ ಅಂತ ಇದ್ದಾರೆ. ಅವ್ರ ಸಿಸ್ಟರ್ ಮದುವೆಗೆ ಹೋಗೋಕೆ ಅಂತ ರೆಡಿ ಆಗ್ತಿದ್ದೀನಿ. ಹಾಗೇನೆ ಒಂದು ವೀಡಿಯೋ ಮಾಡಬೇಕನ್ನಿಸ್ತು, ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡಿದೆ ಅಷ್ಟೇ. ಸೊ ಒಂದು ವಾಚ್ ಕೂಡ ಇತ್ತು, ಅದನ್ನು ಕೂಡ ವೇರ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಒಳ್ಳೆಯ ಫ್ರೇಗ್ರೆನ್ಸ್ಗೋಸ್ಕರ ಪರ್ಫ್ಯೂಮ್ ಕೂಡ ಹಾಕಿ ಅಲ್ಲಿಂದ ಹೊರಟೆ ನಾನು. ಅಲ್ಲಿಂದ ಕೆಳಗಡೆ ಬಂದೆ, ಗೇಟ್ ಓಪನ್ ಮಾಡಿದೆ. ಗೇಟ್ ಓಪನ್ ಮಾಡಿದ ಮೇಲೆ ನನ್ನ ಗಾಡಿ ಅಲ್ಲೇ ಇತ್ತು. ಗಾಡಿ ತಗೊಂಡು ಅಲ್ಲಿಂದ ಹೊರಟೆ. ಅಲ್ಲಿಂದ ಬಂದಮೇಲೆ ಇಲ್ಲಿ ಬಂದಿದ್ದೆ ಪೆಟ್ರೋಲ್ ಬಂಕ್ ಹತ್ರ. ಇಲ್ಲೂ ಕೂಡ ಪೆಟ್ರೋಲ್ ಹಾಕ್ಸ್ಕೊಂಡೆ. ಇದೆಲ್ಲಿ ಅಂತ ಅಂದರೆ ಸುಮ್ಮನಹಳ್ಳಿ ಸಿಗ್ನಲ್ಲು. ಆಫೀಸ್ ಹತ್ರ ಬಂದೆ, ನನ್ನ ಗಾಡಿ ಇಲ್ಲೇ ನಿಲ್ಲಿಸ್ದೆ.
ಸೊ ನನ್ನ ಗಾಡಿನ ಆಫೀಸ್ ಹತ್ರ ಪಾರ್ಕ್ ಮಾಡಿ ಹಂಗೆ ನಡ್ಕೊಂಡು ಹೋಗ್ತಿದ್ದೀನಿ. ಹೇಳ್ನೆಲ್ಲ ಬ್ರೋ ನೀನು ನನಗೆ ಎಲ್ಲಿ ಹೇಳ್ದೆ? ಇನ್ನ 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 ನೀವು ಇದೇ ಆಗಿಲ್ಲ ಅಂತ ಅಂದ್ರೆ ಇನ್ನ ನೀವು
ನಾವು ಕಾರ್ ಯಾವ್ದು ಇರ್ಲಿಲ್ಲ ಅಂದ್ರೆ ಬಸ್ ಹೋಯ್ತೀವಿ ಅಂತಾನೆ.
ಏ, ನಾವು ಈಗ ಫೈನಲೈಸ್ ಆಯಿತು.
ಅದೇನೆ, ಅದಕ್ಕೇನೆ ನೀವು ಮತ್ತೆ ಫೋನಾರು ಮಾಡ್ಬೇಕು ತಾನೆ ನೀವು.
ನಾ ಆಮೇಲೆ ಮತ್ತೆ ಇವನು ಕಾರ್ತಿಕ್ ಫೋನ್ ಮಾಡಿದ್ನಲ್ಲ, ಕಾರ್ತಿ ಮಾಡಿದ್ನಂತೆ.
ಆ ಕಾರ್ತಿ ಏನು ಮಾಡಿಲ್ಲ, ಬನ್ನಿ ಬ್ರೋ ಹೋಗೋಣ ಅಂತಾನೆ ಮಾಡಿದವನು.
ನನಗೆ ಹಂಗಂದ ಕಾರ್ತಿ, ಏನ್ ಮಾಡ್ತೀವಿ ನಾ.
ಇವ್ರುಗಳು ಯಾರಂತಂದರೆ ನಮ್ಮ ಆಫೀಸಲ್ಲಿರೋ ಸೀನಿಯರ್ಗಳಿವರು. ಇವರು ಕೂಡ ಮದುವೆಗೆ ಬರ್ತಿದ್ದಾರೆ, ಬಟ್ ಆದರೆ ಬೇರೆ ಕಾರಲ್ಲಿ ಬರ್ತಿದ್ದಾರೆ ಅಷ್ಟೇ. ಅಂತೂ ಫೈನಲಿ ನಮ್ಮ ಬಾಯ್ಸ್ ಅಂತೂ ಕಾರ್ ಎತ್ಕೊಂಡು ಬಂದಾಯ್ತಪ್ಪ.
ತೆಗಿಯಪ್ಪ ಓಲಿ, ಓಪನ್ ಓಪನ್.
ಲವ್, ಇನ್ನು ಇವಾಗ ಹೊಂಟಿದೀನಪ್ಪ ಗಂಟು ಇಲ್ಲಿಂದ. ಇವಾಗ ಇಲ್ಲಿ ಲಾರಿ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ.
ನಾನು ಆವಾಗಲೇ ಮಾತಾಡಿಸ್ದೆ ಅಲ್ವಾ ನಮ್ಮ ಆಫೀಸ್ ಸೀನಿಯರ್ಸ್ಗಳಂತ, ಇಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ ಇಲ್ಲಿ.
ಬ್ರಾ.
ಹಾ, ಸರಿ ಬ್ರೋ. ನೀವೇ ಆಗಿದ್ದೀರ.
ಸೊ ಅವರು ಬರ್ತಿದ್ದಾರೆ, ನೆಕ್ಸ್ಟ್ ಅವರಲ್ಲೇ ಸಿಗ್ತಾರೆ.
ಅಣ್ಣ, 1000 ರೂಪಾಯಿ ಪೆಟ್ರೋಲ್.
ನೋಡಿ ಏನಾಗ್ತೀರಾ. ಕಾರಿಗೆ ಪೆಟ್ರೋಲ್ ಹಾಕ್ಸಿ ನೆಕ್ಸ್ಟು ಗೊರಗುಂಟೆಪಾಳ್ಯ ಸಿಗ್ನಲ್ ಪಾಸಾಗಿ ನೆಲಮಂಗಲ ಸೈಡ್ ಹೊರಟು. ಎಲ್ಲಪ್ಪ ಇಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗ್ತಿದ್ದಾರೆ ಅನ್ಕೋತಿದ್ದೀರಾ? ಏನಿಲ್ಲ, ಹಂಗೆ ರಸ್ತೆ ಮಧ್ಯದಲ್ಲಿ ಎಲ್ರಿಗೂ ನೇಚರ್ ಕಾಲ್ ಅಷ್ಟೆ.
ಅಲ್ಲೊಂದು ಟೀ ಶಾಪ್ ಕೂಡ ಸಿಕ್ತು. ಎಲ್ಲರೂ ಕೂಡ ಟೀ ಕುಡಿದು ಬಾಯ್ಸ್ಗೆ ಏನು ಬೇಕು ಅದನ್ನು ತೊಗೊಂಡ್ರು.
ನನ್ಗೊಂದು ಟೀ ತಗೊಂಬ. ಎಂದ ಟೀ ಟೀ ಓ ಚಾಯ್ ಓ ಚಾಯ್.
ಕಾರ್ತಿಕ್ ಬ್ರೋ, ನಿನ್ನ ಹೆಸರೇನು ಬ್ರೋ? ಮರ್ತೋಯ್ತು.
ರಾಮ.
ರವಿ.
ನೀನ್ ರಾಮನೇ.
ಶರತ್ ಬ್ರೋ.
ಹಾಯ್ ಮಾಡಿ ಬ್ರೋ.
ಅಕ್ಷಯ್ ಬ್ರೋ, ಒಂದು ಸಿಗರೇಟ್ ಕೊಡ್ಲಾ? ಇಲ್ಲ ಐತೆ. ಅಕ್ಷಯ್ ಬ್ರೋ, ಒಂದು ಸಿಗರೇಟ್ ಕೊಡ್ಲಾ? ಇಲ್ಲ ಐತೆ.
ಸೊ ಫೈನಲಿ ಈಗ ಎಲ್ಲ ಕನ್ವೆನ್ಷನ್ ಹತ್ರ ರೀಚ್ ಆಗಿ ಒಳಗಡೆ ಹೊರಡ್ತಿದ್ದೀವಿ. ಎಲ್ಲರ ಜೊತೆಗೇನೆ ನಮ್ಮದು ಕೂಡ ಒಂದು ಎಂಟ್ರಿ ಕೊಟ್ಟು ಹಂಗೇನೆ.
ಹಾಯ್ ಗುರು.
ಆಹಾ, ಸೂಪರು. ನೆಕ್ಸ್ಟ್ ನನ್ನ ಮದುವೆಗೆ ಪ್ರೀ ವೆಡ್ಡಿಂಗ್ ಶೂಟ್ ಇವ್ರ ಕೈಲೇ ನಾನು ಮಾಡಿಸೋದು.
ನನಗೆ ಒಂದು ಅನುಮಾನ. ಏನದು? ಈ ಬಾಡಿಗೆ 3 ವರ್ಷ ಅನ್ನ ಇಳಿಸ್ತಾ ಇದ್ದೀರಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಮದುವೆ ಎಲ್ಲ ಮುಗಿಸ್ಕೊಂಡಾಯಿತು. ಈಗ ನನ್ನ ಗಾಡಿ ತಗೊಳ್ಳೋಕ್ಕೆ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ.
ಏನಿಲ್ಲಪ್ಪ, ಈಗ ಆಫೀಸ್ ಹತ್ರ ಬಂದೆ ಅಲ್ವಾ, ಗಾಡಿ ಎತ್ಕೊಂಡು ಹೋಗ್ತಾ ಇರೋದು ಈಗ.
ಇವೇ ನೋಡಿ ನಮ್ಮ ಆಫೀಸ್ ಗಾಡಿಗಳು. ನಮ್ಮ ಡೈಲಿ ಸಂಚಾರ ಇದರಲ್ಲೇ ಇರುತ್ತೆ. ನಮ್ಮ ಬಾಯ್ಸು ನನ್ನ ಆಫೀಸ್ ಹತ್ರ ಡ್ರಾಪ್ ಮಾಡಿ ಅವರಂತೂ ಹೊರಟ್ರು.
ಇದು ವೈರಸ್ ಸರ್ ಬಂದಾರ?
ವೈರಸ್ ಅವ್ರು ಇತ್ತಿಲ್ಲ.
ಇನ್ನೆಲ್ಲ ಇದ್ರು. ಸರಿ ಅಂಕಲ್, ಬರೋದಾ?
ನಮ್ಮ ಆಫೀಸು ನೈಟ್ ಶಿಫ್ಟ್ ಮಾಡೋ ಅಂಕಲ್ನ ಹಂಗೆ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟೆ. So finally back to home ಅಂದ್ಕೊಳ್ಳಿ. ಇದು ನನ್ನ ಫಸ್ಟ್ ವೀಡಿಯೋ. Thank you ಎಲ್ರಿಗೂ.